ನಮ್ಮಲ್ಲಿ ಒಂದು ವಿ ಯು ಕಂಪನಿಯ ಒಂದು ಫೋರ್ಟಿ ತ್ರೀ ಇಂಚಿನ ಎಲ್ ಇ ಡಿ ಬಂದಿದೆ. ಇದು ಸ್ಟ್ಯಾಂಡ್ ಬೈ ಕಂಪ್ಲೇಂಟ್ ಇದೆ. ಇದರ ಮಾಡೆಲ್ ನಂಬರ್ ಬಂದುಬಿಟ್ಟು ಫೋರ್ಟಿ ತ್ರೀ ಪಿ ಎಮ್ ಅಂತ ಹೇಳಿದೆ. ಇದರ ಬೋರ್ಡ್ನ ಬೋರ್ಡು ಈ ರೀತಿ ಇದೆ. ಇದರಲ್ಲಿ ಎಲ್ ವಿ ಡಿ ಎಸ್ ಕೇಬಲನ್ನು ಡಿಸ್ಕನೆಕ್ಟ್ ಮಾಡಿದ್ದೇನೆ. ಅದೇ ರೀತಿ ಇಲ್ಲಿ ವೈಫೈ ಇದ್ದಿದೆ, ವೈಫೈ ಇದ್ದು ಕೂಡ ಡಿಸ್ಕನೆಕ್ಟ್ ಮಾಡಿದ್ದೇನೆ. ಯಾಕೆಂದರೆ ಇದು ಏನಾದರೂ ಶಾರ್ಟಿಂಗ್ ಇದ್ದರೂ ಸ್ಟ್ಯಾಂಡ್ ಬೈ ರಿಲೀಸ್ ಆಗೋದಿಲ್ಲ. ಈಗ ನಾನು ಇದನ್ನು ಆನ್ ಮಾಡಿ ರೆಡ್ ಲೈಟ್ ಬಂದಿದೆ. ಸ್ಟ್ಯಾಂಡ್ ಬೈ ರಿಲೀಸ್ ಮಾಡಿದರೆ ಬ್ಲಿಂಕ್ ಆಗುತ್ತೆ, ತ್ರೀ ಟೈಮ್ ಬ್ಲಿಂಕ್ ಆಗಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಈಗ ಇದರಲ್ಲಿ ಏನು ಫಾಲ್ಟ್ ಇದೆ ಅಂತೇಳಿ ನೋಡುವ. ಫಸ್ಟ್ ನಾವು ಬ್ಯಾಕ್ ಲೈಟ್ ಕೂಡ ಚೆಕ್ ಮಾಡಬೇಕಾಗುತ್ತೆ. ಇಲ್ಲಿ ಬ್ಯಾಕ್ ಲೈಟ್ ಕನೆಕ್ಟರ್ನಿಂದ ಬ್ಯಾಕ್ ಲೈಟ್ ವೋಲ್ಟೇಜ್ ಚೆಕ್ ಮಾಡುವ. ನಾನಿಲ್ಲಿ ಬ್ಯಾಕ್ ಲೈಟ್ ಟೆಸ್ಟರ್ ಮೂಲಕ ಬ್ಯಾಕ್ ಲೈಟನ್ನು ಟೆಸ್ಟ್ ಮಾಡುವಾಗ ಬ್ಯಾಕ್ ಲೈಟ್ ಉರಿಯುವುದಿಲ್ಲ. ಆವಾಗ ವೋಲ್ಟೇಜ್ ಕೂಡ ಇಲ್ಲಿ ತೋರಿಸ್ತಾ ಇಲ್ಲ, ಬ್ಯಾಕ್ ಲೈಟ್ ಉರಿಯುವುದಿಲ್ಲ, ಶಾರ್ಟ್ ಇದೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ನೋಡೋಣ, ನಾವು ಎಕ್ಸ್ಟರ್ನಲ್ ಬ್ಯಾಕ್ ಲೈಟ್ ಹಾಕಿ ನೋಡೋಣ. ಈಗ ನಾನು ಇದರ ಒಂದು ಬ್ಯಾಕ್ ಲೈಟನ್ನು ಓಪನ್ ಮಾಡಿದ್ದೇನೆ. ಈ ಬ್ಯಾಕ್ ಲೈಟ್ ಬಂದುಬಿಟ್ಟು ಈ ರೀತಿ ಇದೆ. ಹಾಂ, ಒಟ್ಟು ಒಟ್ಟಾಗಿ ಇದರಲ್ಲಿ ಹದಿನಾಲ್ಕು, ಒಂದು ಸ್ಟ್ರಿಪ್ನಲ್ಲಿ ಹದಿನಾಲ್ಕು ಎಲ್ ಇ ಡಿ ಇದೆ. ಹದಿನಾಲ್ಕು ಎಲ್ ಇ ಡಿ ಆಗಿ ಮೂರು ಸ್ಟ್ರಿಪ್ ಇದೆ, ತ್ರೀ ವೋಲ್ಟ್ ಇದ್ದು ಇದು ಬರ್ತದೆ. ಸೊ ಇಲ್ಲಿ ಇದರ ಒಂದು ಟೆಸ್ಟ್ ಪಾಯಿಂಟ್ನಲ್ಲಿ ನಾವು ಬ್ಯಾಕ್ಲೈಟ್ ಟೆಸ್ಟ್ ಪಾಯಿಂಟ್ನಲ್ಲಿ ಬ್ಯಾಕ್ಲೈಟನ್ನು ಚೆಕ್ ಮಾಡುವ ಟೆಸ್ಟ್ ಪಾಯಿಂಟ್ ಇದೆ. ಇದರಲ್ಲಿ ಬ್ಯಾಕ್ಲೈಟ್ ಚೆಕ್ ಮಾಡುವ, ಯಾವ ಬ್ಯಾಕ್ಲೈಟ್ ಹೋಗಿದೆ ಅಂತೇಳಿ ಕನ್ಫರ್ಮೇಷನ್ ಮಾಡುವ ಟೆಸ್ಟರ್ ಇದೆ. ಇದರ ಒಂದು ಟೆಸ್ಟ್ ಪಾಯಿಂಟ್ನಲ್ಲಿ ನಾವು ನೋಡಿದಾಗ ನೋಡಿ, ಇದು ಫಸ್ಟ್ ಸ್ಟ್ರಿಪ್ಪು ಉರಿಯುವುದಿಲ್ಲ, ಪ್ಲಸ್ ಮೈನಸ್. ಇದು ಫಸ್ಟ್ ಸ್ಟ್ರಿಪ್ಪು. ಫಸ್ಟ್ ಸ್ಟ್ರಿಪ್ನಲ್ಲಿ ಏನು ವ್ಯತ್ಯಾಸ ಕಾಣುವುದಿಲ್ಲ, ಅಂದರೆ ಪ್ಲಸ್ ಮೈನಸ್ ಹಿಡಿದಾಗ ಬ್ಯಾಕ್ ಲೈಟ್ ಆನ್ ಆಗೋದಿಲ್ಲ. ಮುಂದಕ್ಕೆ ಎರಡನೇ ನಾವು ಸ್ಟ್ರಿಪ್ಪಿಗೆ ನೋಡೋಣ. ಎರಡನೇ ಸ್ಟ್ರಿಪ್ನಲ್ಲಿ ನಾವು ಚೆಕ್ ಮಾಡುವ.
ಓಕೆ, ನೋಡಿ, ಎರಡನೇ ಸ್ಟ್ರಿಪ್ಪನ್ನು ಪ್ರೆಸ್ ಮಾಡುವಾಗ ಸ್ಟ್ರಿಪ್ ಉರಿತದೆ ಮತ್ತು ಅಲ್ಲಿ ಬ್ಯಾಕ್ ಲೈಟ್ ಟೆಸ್ಟರ್ನಲ್ಲಿ ವೋಲ್ಟೇಜ್ ಕೂಡ ಬರುತ್ತೆ, ಸ್ಟ್ರಿಪ್ ಉರಿತದೆ. ಅದೇ ರೀತಿ ನೆಕ್ಸ್ಟ್ ಮೂರನೇ ಸ್ಟ್ರಿಪ್ಪಿಗೆ ನೋಡೋಣ. ಮೂರನೇ ಸ್ಟ್ರಿಪ್ನಲ್ಲಿ ನಾವು ಚೆಕ್ ಮಾಡಿದಾಗ ಓಕೆ, ಮೂರನೇ ಸ್ಟ್ರಿಪ್ ಕೂಡ ಉರಿತದೆ. ಇಲ್ಲಿ ನಾವು ಸಂಪೂರ್ಣವಾಗಿ ಇಲ್ಲಿ ಮೇಲ್ಗಡೆವರೆಗೆ ನೋಡುವಾಗ ಮೂರನೇ ಸ್ಟ್ರಿಪ್ ಸಂಪೂರ್ಣವಾಗಿ ಉರಿತದೆ. ಅಂದರೆ ಇಲ್ಲಿ ಎರಡನೇ ಸ್ಟ್ರಿಪ್ ಉರಿತದೆ, ಇಲ್ಲಿ ಎರಡನೇ ಸ್ಟ್ರಿಪ್ಪು ಇದು ಇದು ಕೂಡ ಉರಿತದೆ. ಸೊ ಉರಿತಾ ಇದೆ, ಇದರ ವೋಲ್ಟೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಆದ್ದರಿಂದ ನಮಗೆ ಇಲ್ಲಿ ಕನ್ಫರ್ಮೇಷನ್ ಆಗಿದೆ, ಇದು ಮೊದಲನೇ ಸ್ಟ್ರಿಪ್ ಏನಿದೆ, ಈ ಮೊದಲನೇ ಸ್ಟ್ರಿಪ್ಪು ನಮಗೆ ಉರಿತಾ ಇಲ್ಲ. ಮೊದಲನೇ ಸ್ಟ್ರಿಪ್ಪು ಇದರ ಒಂದು ಪ್ಲಸ್ ಮೈನಸನ್ನು ನಾವು test point, back light test ಪಾಯಿಂಟ್ನಲ್ಲಿ ಪ್ಲಸ್ ಮೈನಸನ್ನು ಹಿಡಿದಾಗ ಮೊದಲನೇ ಸ್ಟ್ರಿಪ್ಪು ಉರಿತಾ ಇಲ್ಲ, ಡೆಡ್ ಕಂಡೀಷನ್ ಇದೆ. ಅಂದರೆ ಇದರಲ್ಲಿ ಬ್ಯಾಕ್ ಲೈಟಿನ ಸ್ಟ್ರಿಪ್ಪು ಪ್ರಾಬ್ಲಮ್ ಇದೆ. ಈ ಬ್ಯಾಕ್ ಲೈಟಿನ ಸ್ಟ್ರಿಪ್ಪನ್ನು ನಾವು ಚೇಂಜ್ ಮಾಡಬೇಕು. ಕೆಲವರು ಏನು ಮಾಡ್ತಾರೆ, ಇದೇ ಪ್ರಾಬ್ಲಮ್ಸಿಗೆ ನೀವು ಮದರ್ ಬೋರ್ಡನ್ನು ಚೇಂಜ್ ಮಾಡ್ತಾರೆ. ಯಾಕೆ ಚೇಂಜ್ ಮಾಡ್ತಾರೆ ಅಂತ ಹೇಳಿದರೆ, ಈ ಮದರ್ ಬೋರ್ಡ್ ಪ್ರೊಟೆಕ್ಷನ್ ಹೋಗಿದೆ, ಡೆಡ್ ಆಗಿದೆ ಅಂತ ಹೇಳಿ ತಿಳ್ಕೊಳ್ತಾರೆ. ವಿಶೇಷವಾಗಿ ಇದು ಪ್ರೊಟೆಕ್ಷನ್ಗೆ ಹೋಗಿರೋದಿಲ್ಲ. ಇದರಲ್ಲಿ power supply, P F C power supply ಮೂರು ಸಲ ಬ್ಲಿಂಕ್ ಆಗಿ ಆಫ್ ಆಗುತ್ತೆ. ಆದ್ದರಿಂದ ಯಾವುದೇ ಒಂದು ಇತ್ತೀಚಿನ ಸ್ಮಾರ್ಟ್ ಇರ್ಬೋದು, ಆಂಡ್ರಾಯ್ಡ್ ಇರ್ಬೋದು, ಕಾಂಬೋ ಬೋರ್ಡಲ್ಲಿ, ಕಂಪೆನಿ ಬೋರ್ಡ್ಗಳಲ್ಲಿ ಚೆಕ್ ಮಾಡುವಾಗ ಇದನ್ನು ಗಮನವಿಡಬೇಕು. ಯಾಕೆಂತೇಳಿ ಯಾಕೆ ಪ್ರೊಟೆಕ್ಷನ್ಗೆ ಹೋಗುತ್ತೆ ಅಂತೇಳಿ ತಿಳ್ಕೊಳ್ಬೇಕು. ಸೊ ಈಗ ನಾವು ಬ್ಯಾಕ್ ಲೈಟ್ ಹಾಕಿದಾಗ ಇದು ಸೆಟ್ ರೆಡಿ ಆಗುತ್ತೆ. ಬ್ಯಾಕ್ ಲೈಟ್ ಚೇಂಜ್ ಮಾಡಿ ನೋಡೋಣ. ಈಗ ನಾನು ಮೂರು ಸ್ಟ್ರಿಪ್ಪನ್ನು ಬದಲಾವಣೆ ಮಾಡಿದ್ದೇನೆ. ಮೂರು ಸ್ಟ್ರಿಪ್ಪು ಕೂಡ ಚೇಂಜ್ ಮಾಡಿದ್ದೇನೆ. ಚೇಂಜ್ ಮಾಡಿ ಸೆಟ್ಟನ್ನು ಆನ್ ಮಾಡಿದ್ದೇನೆ. ಆನ್ ಮಾಡಿ ರಿಲೀಸ್ ಮಾಡುವಾಗ ಬ್ಯಾಕ್ ಲೈಟ್ ಆನ್ ಆಯಿತು. ಈ ರೀತಿಯಾಗಿ ಈ ಬೋರ್ಡಿನ ಒಂದು ಡೆಡ್ ಕಂಡೀಷನನ್ನು ನಾವು ಸಾಲ್ವ್ ಮಾಡಿದ್ದು ಬ್ಯಾಕ್ ಲೈಟ್ ಶಾರ್ಟ್ ಮೂಲಕ.